Hi friends, welcome to my channel. ಇನ್ನು ಇವತ್ತು ಬಂದು ಸೋಮವಾರ. ಇನ್ನು ಸೋಮವಾರದಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸೋಮವಾರ ಬೆಳಗ್ಗೆ ಟೈಮ್ ಬಂದುಬಿಟ್ಟು ಒಂದು 8:15 ಆಗಿತ್ತು ಅನಿಸುತ್ತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಇವತ್ತು ಸೋಮವಾರ, ಇವತ್ತು ಬೆಳಗ್ಗೆಯಿಂದ ಹಿಡಿದ್ಬಿಟ್ಟು ಸಂಜೆವರೆಗೂ ಕೂಡ ನಾವು ತೋಟದಲ್ಲೇ ಇದ್ವಿ, ಮನೆಗೆ ಹೋಗಿರಲಿಲ್ಲ. ಇವತ್ತು ಸೋಮವಾರ ಅಲ್ವಾ, ಇನ್ನು ಗುಂಡನಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿ ಇನ್ನು ಬಟ್ಟೆ ಒಗ್ದಾಕ್ಬಿಡೋಣ, ಮತ್ತೆ ಜಾಸ್ತಿ ಆಗ್ತವೆ ಅಂತ ಹೇಳಿ ಇನ್ನು ಬಟ್ಟೆ ಎಲ್ಲ ತೊಗೊಂಡೋಗಿ ನೆನೆಸೋಣ ಅಂತ ಹೇಳ್ಬಿಟ್ಟು ಇನ್ನು ಹೋಗ್ತಾ ಇದ್ದೀನಿ. ಇನ್ನು ಅವಾಗಿನ ಬಟ್ಟೆ ಅವಾಗೆಲ್ಲ ಒಗ್ದಾಕೊಂಡ್ರೆ ಸ್ವಲ್ಪ ಈಸಿ ಆಗುತ್ತೆ, ಇಲ್ಲಾಂದರೆ ಜಾಸ್ತಿ ಬಟ್ಟೆ ಆದ್ರಂತೂ ಮತ್ತೆ ನಾಳೆ ಹೋಗೇನ ನಾಳೆ ಹೋಗೇನ ಅಂತೇಳ್ಬಿಟ್ಟು ಇನ್ನು ಜಾಸ್ತಿನೇ ಆಗ್ತಿರುತ್ತೆ. ಇನ್ನು ತೋಟದಲ್ಲಿ ಇರೋದ್ರಿಂದ ಬೇಗನೆ ಕೆಲಸಗಳು ಮಾಡ್ಕೋಬೇಕು, ಇಲ್ಲಾಂದ್ರೇ ಮತ್ತೆ ಊರೊಳಕ್ಕೆ ತೋಟಕ್ಕೆ ಊರೊಳಕ್ಕೆ ತೋಟಕ್ಕೆ ಓಡಾಡೋದೇ ಆಗ್ತಾ ಇರುತ್ತೆ ಕೆಲಸ. ನಮ್ಮ ಮನೆಯವರಂತೂ ಬೈತಾ ಇರ್ತಾರೆ, ನೀವು ಬಂದರೆ ಕರ್ಕೊಂಡು ಹೋಗೋದು ಕರ್ಕೊಂಬರೋದು ನನಗೊಂಥರ ಹಿಂಸೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅಷ್ಟು ಸತಿ ಓಡಾಡಬೇಕಾಗುತ್ತೆ. ತೀರಾ ಹತ್ರ ಇದ್ದರೆ ಬಿಡು ಅನ್ಕೋಬೋದು, ಸ್ವಲ್ಪ ದೂರ ಇದೆ ಅಲ್ವಾ, ಪಾಪ ಪೆಟ್ರೋಲ್ ಖರ್ಚು ಅದೆಲ್ಲ ಜಾಸ್ತಿ ಬರ್ತಾ ಇರುತ್ತೆ ಯಾವಾಗಲೂ ಕೂಡ ಕರ್ಕೊಂಡು ಹೋಗೋದು ಕರ್ಕೊಬರೋದು. ಅದಕ್ಕೆ ಅದೆಲ್ಲ ಅರ್ಥ ಮಾಡ್ಕೊಂಬಿಟ್ಟು ನಾನು ಇಲ್ಲೇನು ಕೆಲಸ ಇರುತ್ತೆ ಅದೆಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಊರೊಳಗೆ ಹೋಗ್ಬಿಡ್ತೀನಿ. ಇನ್ನು ಇವತ್ತು ನಮ್ಮ ಮಂಜಣ್ಣ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿದ್ರು, ಅವರು ಇವತ್ತು ಬಂದಿರಲಿಲ್ಲ. ಅದಕ್ಕೆ ಪವಿತ್ರ ಆಗಲೇ ರಾಗಿ ಕಡ್ಡಿ ಕೊಯ್ಯಕ್ಕೆ ಬಂದಿದ್ಲು. ಅದಕ್ಕೆ ಒಬ್ಬಳೇ ಒಬ್ಳು ಇರ್ತಾಳೆ, ಶಾರದನ್ನ ತೋಟದಲ್ಲೇ ಇರೋದಕ್ಕೆ ಕೇಳು ಅಂತ ಹೇಳ್ಬಿಟ್ಟು ಇನ್ನು ಫೋನ್ ಮಾಡಿದ್ರು ಮನೆಯಿಂದ. ಸರಿ ಬಿಡು, ಹೆಂಗೆ ಇಲ್ಲೇ ಇದ್ರಾಯ್ತು ಅಂತ ಹೇಳಿ, ಹೆಂಗಿದ್ರು ಇರ್ತೀವಲ್ವ ಅಂತೇಳಿ ನಾ ಸ್ನಾನ ಗೀನೆಲ್ಲ ಮಾಡಿಕೊಂಡು ಇನ್ನು ಗುಂಡನ ಸ್ವೆಟ್ರು ಮತ್ತು ನನ್ನ ಬಟ್ಟೆವೆಲ್ಲ ನೆನೆಸ್ತಾ ಇದ್ದೀನಿ. ನಮ್ಮ ಮನೆಯವ್ರದ್ದು ಜರ್ಕಿನ್ ಇತ್ತು, ಜರ್ಕಿನಂತೂ ಸಖತ್ತು ಕೊಳೆ ಆಗಿತ್ತು. ಇನ್ನು ಅದನ್ನು 2 ದಿನ ಆಗಿತ್ತು ನೆನೆಸಿಟ್ಟು ಸರ್ಪಲ್ಲಿ, ಅದಕ್ಕೆ ಅದನ್ನು ಇವತ್ತು ನೀಟಾಗೆಲ್ಲ ಒಗ್ದಾಕ್ಬಿಡೋಣ ಅಂತ ಹೇಳಿ ಅವ್ರದ್ದು ಜರ್ಕಿನ್ ಕೂಡ ಹಂಗೆ ಇಟ್ಟಿದ್ದೆ ಒಗೆಯೋಣ ಅಂತೇಳಿ. ಇವಾಗ ನಮ್ಮ ಒಂದು ಸ್ವಲ್ಪ ಬಟ್ಟೆ ಇದ್ವಲ್ವ ಅವೆಲ್ಲ ನೆನೆಸ್ತಾ ಇದ್ದೀನಿ. ನೆನೆಸ್ಬಿಟ್ಟು ಇವಾಗ ಇಲ್ಲಿ ಮೇಲ್ಗಡೆ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿದೆ. ಇರೋ ಬೆಡ್ಶೀಟೆಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ಇನ್ನು ನೀಟಾಗಿ ಸ್ವಲ್ಪ ಜಾಡೆಲ್ಲ ತೆಗೆದು ನೀಟಾಗಿ ಕಸ ಗುಡಿಸ್ಬಿಟ್ಟು, ನೆಲ ಏನು ಒರೆಸ್ಲಿಲ್ಲ, ಚೆನ್ನಾಗೇ ಇತ್ತು ಬಿಡು ಯಾವಾಗನೂ ಒರೆಸೋಣ ಅಂತ ಹೇಳಿ ಇನ್ನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಬಿಟ್ಟು ಬಿಸಿಲು ಕೂಡ ಸ್ವಲ್ಪ ಚೆನ್ನಾಗಿ ಬಂದಿತ್ತು ಇವತ್ತು, ಪರವಾಗಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಸ್ವಲ್ಪ ಬಿಸಿಲು ಇದೇ ಥರನೇ ಇತ್ತು. ಹೆಂಗೋ ಬಟ್ಟೆ ಒಣಗ್ತವೆ, ಬೆಡ್ಶೀಟ್ ಕೂಡ ಚೆನ್ನಾಗಿ ಒಣಗ್ತವೆ ಅಂತ ಹೇಳಿ ಇನ್ನು ಎಲ್ಲ ಕೂಡ ನೀಟಾಗೆಲ್ಲ ಒಣಗಾಕಿದ್ದೆ. ಇದೆಲ್ಲ ಕಸ ಗುಡಿಸಿ ಎಲ್ಲ ನೀಟ್ ಕ್ಲೀನ್ ಮಾಡಿದೆ. ಯಾಕೆಂದರೆ ಯಾರೂ ಕೂಡ ಇಲ್ಲಿ ಕ್ಲೀನ್ ಮಾಡೋರಿಲ್ಲ, ಅದಕ್ಕೋಸ್ಕರ ಇನ್ನು ನಾನು ಬಂದಾಗ ಮಾತ್ರ ಇದೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಇಲ್ಲಾಂದರೆ ನಮ್ಮ ಮನೆಯವರು ಇಲ್ಲಿಗೆ ಜಾಸ್ತಿ ಬರೋದಿಲ್ಲ, ಯಾವಾಗಾರು ಒಂದು ಟೈಮ್ ಬರ್ತಾರಷ್ಟೇ. ಇದು ತೋಟ ಸೇಲ್ಗಿದೆ ಅಲ್ವಾ, ಯಾರಾದರೂ ತೋಟ ನೋಡೋಕೆ ಬಂದಾಗ ಮಾತ್ರ ಹಿಂಗೆ ಬಂದು ತೋರಿಸ್ತಾ ಇರ್ತಾರೆ ಮನೆ ಮತ್ತು ಮೇಲ್ಗಡೆ ರೂಮು ಅದೆಲ್ಲ ಕೂಡ ತೋರಿಸ್ತಾ ಇರ್ತಾರೆ. ಅವಾಗ ತಾನೇ ಅವಾಗ ಬರ್ತಾರೆ ಅಷ್ಟೇ, ಅವಾಗ ಬಿಟ್ಟರೆ ಇನ್ನೂ ಬರೋದಿಲ್ಲ ಅವರು. ಇನ್ನು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ರೆಡಿಯಾಗಿ ನಾವು ದಿಂಡವರಕ್ಕೆ ಹೋಗ್ತಾ ಇದ್ವಿ. ನಮ್ಮೂರ ಪಕ್ಕನೇ ದಿಂಡವಾರ ಅಂತ ಇದೆ ಗ್ರಾಮ ಪಂಚಾಯತಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ರೇಷನ್ ಕಾರ್ಡ್ ಬಗ್ಗೆ ವಿಚಾರಿಸೋಣ ಅಂತ ಹೇಳಿಬಿಟ್ಟು ಇನ್ನು ನಾನು ಗುಂಡ ನಮ್ಮ ಮನೆಯವರು ಹೋಗ್ತಾ ಇದ್ವಿ, ಬೇಗ ಹೋಗಿ ಬಂದುಬಿಡೋಣ ಅಂತ ಹೇಳಿ. ಇನ್ನು ಈ ಥರ ಎಲ್ಲ ಏನೇನು ಬೇಕೋ ಅದೆಲ್ಲ ತೊಗೊಂಡು ಹೋಗಿ ಮತ್ತು ಅಲ್ಲಿಗೆ ಸ್ವಲ್ಪ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ನಾನು ಡ್ರೆಸ್ ಚೇಂಜ್ ಮಾಡಿ ಇನ್ನು ಅಷ್ಟರೊಳಗೆ ಬಟ್ಟೆ ಎಲ್ಲ ನೆನ್ಕೊಂಡಿದ್ವು. ಇನ್ನು ಬಟ್ಟೆ ಒಗೆಯೋಕೆ ಕೂತ್ಕೊಂಡೆ. ಈ ಥರ ಇರುತ್ತೆ ಕೆಲಸ. ಇನ್ನು ಪವಿತ್ರ ಕೂಡ ಇಲ್ಲೇ ಇದ್ಲಲ್ವ, ಮತ್ತೆ ಹೋಗ್ಬಿಟ್ಟು ಅವಳು ಮಾತಾಡಿಸ್ಕೊಂಡು, ಭಯ ಭಯ ಏನೇ ಹೇಳಿ ಹೆಣ್ಮಕ್ಳು ಒಬ್ಬೊಬ್ಬರನ್ನೇ ಬಿಟ್ಟೋಗೋದು ಒಬ್ಬೊಬ್ರು ಇರೋದು ಸ್ವಲ್ಪ ಭಯ ಅನಿಸುತ್ತೆ. ಹಾಗಾಗಿ ಇಲ್ಲಿ ಏನೂ ತೊಂದರೆ ಇಲ್ಲ. ಸ್ವಲ್ಪ ಏನಾದರೂ ಕಾಡು ಪ್ರಾಣಿಗಳು ಸ್ವಲ್ಪ ಭಯ, ಹಂದಿಗಳಿದ್ದಾವೆ, ಕರಡಿಗಳು ಇದ್ದಾವೆ, ಹೇಳೋದಕ್ಕಾಗೋದಿಲ್ಲ ಯಾವ ಟೈಮ್ ಹೆಂಗೆ ಅಂತ ಹೇಳಿ. ಅದಕ್ಕೆ ಸ್ವಲ್ಪ ಭಯ ಪಡ್ತೀವಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಭಯ ಇಲ್ಲ. ಇಲ್ಲಿ ಆರಾಮಾಗಿರ್ಬೋದು. ಈ ಜೊತೆಗಿದ್ದಾರೆ ಅಂತಂದರೆ ಆರಾಮಾಗಿ ಏನು ಕೂಡ ಭಯ ಪಡೋ ಹಾಗೆ ಇಲ್ಲ, ಆರಾಮಾಗಿರ್ಬೋದು. ಇನ್ನು ಅದಕ್ಕೆ ಅವಳು ಮಾತಾಡಿಸ್ಕೊಂಡು ಇನ್ನು ಬಂದುಬಿಟ್ಟು ಇವಾಗ ಬಟ್ಟೆ ಒಗ್ದಾಕ್ತಾಯಿದ್ದೀನಿ. ಇನ್ನು ನಾನು ನಿನ್ನೆ ಭಾನುವಾರ ಒಗ್ದಾಕಿದ್ನಲ್ವ, ಅವು ಕೂಡ ಹಂಗೆ ಇದ್ವು, ಇನ್ನು ಎತ್ತಿಟ್ಟಿರಲಿಲ್ಲ ಅವನು. ಹಂಗೆ ಇರಲಿ ಸ್ವಲ್ಪ ಒಣ್ಕೊಳ್ಳೋ ನೀಟಾಗಿ ಅಂತ ಹೇಳಿ. ಬೆಳಗ್ಗೆ ಟೈಮು ತೊಗೊಳೋಣ ಅಂದರೆ ಫುಲ್ಲು ಮಂಜು ಸುರಿದ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಒದ್ದೆ ಒದ್ದೆ ಆಗಿರುತ್ತೆ. ಮತ್ತು ಊರೊಳಗೆ ಹೋಗಿ ಬರೋದೇ ಮತ್ತು ನಾನು ಸಾಯಂಕಾಲ ಆಗುತ್ತೆ. ಇನ್ನು ಸಾಯಂಕಾಲ ಆಗ್ತಾ ಆಗ್ತಾ ಮತ್ತೆ ಆಗಲೇ ಮಂಜು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಕಡೆ ಸೈಡು. ಅದಕ್ಕೆ ಅದು ಹಂಗೆ ಬಿಟ್ಬಿಟ್ಟಿದ್ದೀನಿ, ಯಾವಾಗ ಎತ್ತಿಡಬೇಕೋ ಗೊತ್ತಿಲ್ಲ. ಅದಕ್ಕೆ ಇವು ಮತ್ತು ಅವು ಎಲ್ಲ ಜೊತೆಗೆ ಒಗೆದ್ಬಿಟ್ಟು ಎಲ್ಲ ಆಮೇಲೆ ಎತ್ತಿಕ್ಬಿಡೋಣ ಬಿಡು ಅಂತ ಹೇಳಿ ಇನ್ನು ಒಗಿತಾ ಇದ್ದೀನಿ ಹಂಗೆ ನೆನೆಸ್ಕೊಂಡು. ನಮ್ಮ ಮನೆಯವರು ಗುಂಡ ಆಟಾಡ್ಕೊತ ಹಂಗೆ ಅವನ ಜೊತೆ ಇದು ಮಾಡ್ತಾಯಿದ್ರು. ಇನ್ನು ನಮ್ಮ ಗುಂಡ ಅಂತ 2 ದಿನದಿಂದ ಸರಿಯಾಗಿ ನಿದ್ದೆ ಇಲ್ಲ ಅವನಿಗೆ. ಮಧ್ಯಾಹ್ನ ಟೈಮ್ ಮಲಗೋದೇ ಇಲ್ಲ. ಅಲ್ಲಿ ಊರೊಳಗಿದ್ದಾಗ ಇನ್ನು ಅಂಗನವಾಡಿಗೆ ಹೋಗಿ ಬರ್ತಾಯಿದ್ದ. ಅಂಗನವಾಡಿಗೆ ಹೋಗಿ ಬಂದ ತಕ್ಷಣವೇ ಮಲ್ಕೊಂಬಿಡ್ತಿದ್ದ. ಊಟ ಮಾಡಿ 1-2 ಗಂಟೆ 2:30ವರೆಗೂ ಮಲ್ಕೊಂಬಿಡ್ತಿದ್ದ. ಆಮೇಲೆ ಸಾಯಂಕಾಲ ಒಂದು 4 ಗಂಟೆ 4:30ಗೆ ಎದ್ದೇಳ್ತಿದ್ದ. ಇವಾಗ 3 ದಿನದಿಂದ ಸರಿಯಾಗಿ ನಿದ್ದೆ ಆಗಿಲ್ಲ ಅವನಿಗೆ. ಅದಕ್ಕೆ ಯಾವಾಗಂದ್ರೆ ಅವಾಗ ಸ್ವಲ್ಪ ತೂಗುಡಿಸ್ತಾ ಇರ್ತಾನೆ ಒಬ್ಬೊಬ್ಬನೇನು. ಇನ್ನು ನಮ್ಮ ಮನೆಯವರು ನೋಡಿ, ಅವ್ನು ಮಲಗಿಸ್ತೀನಿ ಅಂತ ಹೇಳ್ಬಿಟ್ಟು ಅವ್ನಿಗಿನ್ನ ಮುಂಚೆ ನಮ್ಮ ಮನೆಯವರು ಆಗಲೇ ಚೆನ್ನಾಗಿ ಗೊರಕೆ ಹಾಕ್ತಾಯಿದ್ರು. ಇನ್ನು ಅವನು ಆ ಗೊರಕೆ ಸೌಂಡಿಗೆ ನಿದ್ದೆ ಬರಲಿಲ್ಲ ಅಂತ ಇನ್ನು ಪಿಳಿ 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 ಕಣ್ಣು ಬಿಟ್ಕೊಂಡು ಹಂಗೆ ಇದ್ದ. ಸರಿ ಮಲಗಿಸು, ಅವ್ನು ಮಲ್ಕೊತಾನೆ ಅಂತ ಹೇಳಿ ಮತ್ತು ಇನ್ನು ಬಟ್ಟೆ ಎಲ್ಲ ಜಾಲಿಸ್ಬಿಟ್ಟು ಹಂಗೆ ಸ್ಟ್ಯಾಂಡಿಗೆ ಹಾಕಿ ಬಿಟ್ಬಿಟ್ಟೆ, ಸ್ವಲ್ಪ ನೀರೆಲ್ಲ ನೀಟಾಗಿ ಇದಾಗಲಿ ಅಂತ ಹೇಳಿ. ಇನ್ನು ಅಲ್ಲಿರೋ ಬಟ್ಟೆ ಕೂಡ ಹಾಗೆ ಇದ್ದವು, ತೊಗೊಂಬಂದಿರಲಿಲ್ಲ. ಇವನು ಜೊತೆಗೆ ಒಣಗಿಸ್ಬಿಟ್ಟು ಎಲ್ಲ ಎತ್ತಿಡೋಣ ಬಿಡು ಅಂತ ಹೇಳಿ ಹಂಗೆ ಬಿಟ್ಬಿಟ್ಟಿದ್ದೆ ಅವನ್ನ. ಇನ್ನು ಇವತ್ತು ಊರೊಳಕ್ಕೆ ಬೇಗ ಹೋಗೋಣ ಅಂತ ಹೇಳಿ ಮಾತಾಡಿದ್ವಿ ನಾನು ಪವಿತ್ರ. ಮನೆಯಿಂದ ಫೋನ್ ಬಂದಿತ್ತು. ಇನ್ನು ನಮ್ಮ ಕೋಳಿ ಸಾಕಿದ್ದೀವಲ್ವ, ನಾಟಿ ಕೋಳಿ ಇದೆ ಊರ ಮನೆಯಲ್ಲಿ. ಆ ನಾಟಿ ಕೋಳಿ ಇದ್ದು ಮಾವ ಒಂದು ಹುಂಜ ಮತ್ತು ಒಂದು ಏಟೆ ಕೊಯ್ತೀವಿ, ಬೇಗ ಬರ್ರಿ ಅಂತ ಕೂಡ ಹೇಳಿದರು. ಅದಕ್ಕೋಸ್ಕರ ಇನ್ನು ನಾನು ಪವಿತ್ರ ಕೂಡ ಮಾತಾಡಿಕೊಂಡು ಬೇಗ ಹೋಗೋಣ ಇವತ್ತು ಅಂತ ಹೇಳಿ ಇನ್ನು ಡಿಸೈಡ್ ಮಾಡಿದ್ವಿ. ಇನ್ನು ಮಧ್ಯಾಹ್ನ ಆಗಿತ್ತು. ಆ ಮಧ್ಯಾಹ್ನ ಆದಮೇಲೆ ಇನ್ನು ಊಟಕ್ಕೆ ಗುಂಡನಿಗೆ ಊಟ ಮಾಡಿಸ್ಬಿಟ್ಟು ಇನ್ನು ನಾನು ಸ್ವಲ್ಪ ಊಟ ಮಾಡೋಣ, ಪವಿತ್ರ ಬರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಶೆಡ್ ಹತ್ರ ವೇಟ್ ಮಾಡ್ತಾಯಿದ್ದೀವಿ. ಇನ್ನು ತಗೊಂಡೋಗಿ ಬಾಕ್ಸ್ ಇಡೋಂಗಿಲ್ಲ, ಕೋಳಿಗೆ ಮರಿ ಕೋಳಿಗಳೆಲ್ಲ ಬಂದುಬಿಡ್ತವೆ, ಏನಾದರೂ ಕೊಡ್ತಾರೇನೋ ತಿನ್ನೋಕ್ಕೆ ಅಂತ ಹೇಳಿ. ಇನ್ನು ಸ್ವಲ್ಪ ಮುದ್ದೆ ಮಿಕ್ಕಿತ್ತು ಲಾಸ್ಟಲ್ಲಿ, ಅದನ್ನೆಲ್ಲ ತುತ್ತು ಎಲ್ಲ ಮುರಿದು ಮುರಿದು ಹಾಕಿದರೆ ಚೆನ್ನಾಗಿ ತಿಂದ್ಕೊಂಡು ಅಲ್ಲೇ ಸುಮ್ಮನೆ ಸುತ್ತ ಕೂಡ ಇರ್ತಾಯಿದ್ವು. ಇನ್ನು ಅದಕ್ಕೆ ಪವಿತ್ರಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಊಟ ಮಾಡಿಬಿಟ್ಟು ಒಂದು 4 ಗಂಟೆಗೆ ಹಂಗೆ ಊರೊಳಗೆ ಹೋಗೋಣ ಅಂತ ಹೇಳಿ. ಇನ್ನು ಗುಂಡ ಕೂಡ ಆಟ ಆಡ್ತಾಯಿದ್ದ. ನಾವು ಬಂದು ಇವಾಗ ಸಂಜೆ ಆಗಿತ್ತು ಟೈಮು, 4 ಗಂಟೆ ಕರೆಕ್ಟಾಗಿ ಬಿಡೋಣ ಅಂತ ಹೊರಟ್ವಿ, ಊರೊಳಗೆ ಬೇಗ ಹೋಗಿ ಸೇರ್ಕೊಳ್ಳೋಣ ಅಂತ. ಇನ್ನು ಅಷ್ಟರಲ್ಲಿ ನಮ್ಮದು ಬೈಕ್ ಪಂಚರ್ ಆಗಿಬಿಟ್ಟಿತ್ತು. ಒಂದು ಮುಳ್ಳು ಚುಚ್ಕೊಂಡ್ಬಿಟ್ಟು ಫುಲ್ಲು ಗಾಳಿ ಎಲ್ಲ ಇಳ್ದೋಗ್ಬಿಟ್ಟಿತ್ತು. ಇನ್ನು ನಮ್ಮ ಮನೆಯವ್ರು ಹಂಗೆ ತಳ್ಕೊಂಡು ಪಂಚರ್ ಹಾಕ್ಸ್ಕೊಬರ್ತೀನಿ ಅಂತ ಹೇಳಿ ನಮ್ಮನ್ನು ಇಲ್ಲೇ ಹೊಲ್ದಲ್ಲಿ ಬಿಟ್ಟು ಇನ್ನು ಹೋದರು. ಇನ್ನು ಪವಿತ್ರ ರಾಗಿ ಕಡ್ಡಿ ಕೊಯ್ತಾ ಇದ್ಲು. ಇದು ನೆನ್ನೆ ಎಲ್ಲ ಕಟ್ಬಿಟ್ಟು ಎಲ್ಲ ಇಲ್ಲೇ ಹಾಕಿದ್ದು, ಸ್ವಲ್ಪ ಬಿಸಿಲಿಗೆ ಒಣ್ಕೊಳ್ಳಿ ಅಂತ ಹೇಳಿ. ಇನ್ನು ಸ್ವಲ್ಪ ಸಂಜೆ ನೋಡಿ 4 ಗಂಟೆ ಟೈಮ್ ಆಗ್ತಾ ಆಗ್ತಾ ಕೂಡ ಆಗಲೇ ಸ್ವಲ್ಪ ಬಿಸಿಲು ಕಡಿಮೆ ಆಗ್ತಾಯಿದೆ, ಮೋಡ ಕೂಡ ಮುಚ್ಕೊತಾ ಇದೆ. ಇನ್ನು ಅಂತೂ ಇಂತೂ ಸ್ವಲ್ಪ ಲೇಟ್ ಆಯಿತು, 4:30 ಆಯ್ತು ಅನಿಸುತ್ತೆ, 4:30 4:45 ಆಯಿತು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ. ಸ್ವಲ್ಪ ಲೇಟ್ ಆಯಿತು. ಇನ್ನು ಬಂದ ತಕ್ಷಣವೇ ನಮ್ಮ ಅತ್ತೆ ಮನೇಲಿ ಸಾಂಬಾರು ಪುಡಿ ಖಾಲಿಯಾಗಿದೆ ಅಂತ ಹೇಳಿ ಇವೆಲ್ಲ ಕೊತ್ತಂಬರಿ ಕಾಳೆಲ್ಲ ಹುರಿದ್ಬಿಟ್ಟು ಇನ್ನು ಮಸಾಲೆ ಐಟಮ್ ಎಲ್ಲ ಮಿಕ್ಸ್ ಮಾಡಿದರು. ನೋಡ್ತಾಯಿದ್ದೀನಿ ಏನೇನು ಹಾಕಿದ್ದಾರೆ ಅಂತ ಹೇಳಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರಲ್ವ ಮನೇಲಿ ಸಾಂಬಾರ್ದು ಪುಡಿ, ಆ ಥರ. ಇನ್ನು ನಮ್ಮ ಅತ್ತೆ ಸ್ವಲ್ಪ ಲೈಟಾಗಿ ಮಸಾಲೆ ಎಲ್ಲ ಆ್ಯಡ್ ಮಾಡಿದ್ದಾರೆ, ಜಾಸ್ತಿ ಏನೂ ಹಾಕಿಲ್ಲ. ಸ್ವಲ್ಪ ಲವಂಗ ಮತ್ತು ಮೆಣಸು, ಇದು ಚಕ್ಕೆ ಮತ್ತು ಅರ್ಶಿನ ಕೊಂಬು ಅದೆಲ್ಲ ಸ್ವಲ್ಪ ಏನೇನು ಬೇಕೋ ಅದೆಲ್ಲ ಹಾಕಿದರು. ಹಾಕಿ ಅವೆಲ್ಲ ನೀಟಾಗಿ ಹುರಿದು ಇಟ್ಟಿದ್ದರು. ಇನ್ನೂ ಸ್ವಲ್ಪ ಬಿಸಿ ಇತ್ತು ಮುಟ್ಟಿದಾಗ, ಆವಾಗ ತಾನೇ ಹುರಿದು ಇಟ್ಟಿದ್ರು ಅನಿಸುತ್ತೆ. ಇನ್ನು ನಾವು ಬಂದು ಇವಾಗ ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಇನ್ನು ಕಾಯಿ ತುರು, ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ, ಶುಂಠಿ ಮತ್ತು ಮಸಾಲೆ ಐಟಮ್ಮು ಚಕ್ಕೆ, ಲವಂಗ, ಏಲಕ್ಕಿ, ಗಸಗಸೆ ಮತ್ತು ಇನ್ನು ಏನೇನು ಬೇಕೋ ಅದೆಲ್ಲ ಹಾಕ್ಬಿಟ್ಟು ಪವಿತ್ರ ಎಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಇನ್ನು ಮಾವ ಬಂದುಬಿಟ್ಟು ನೀರೆಲ್ಲ ನಾವು ಬರೋಷ್ಟಕ್ಕೆ ನೀರೆಲ್ಲ ಕಾಯಿಸ್ಬಿಟ್ಟು ಇನ್ನು ನಾವು ಬಂದಾಗ ಹುಂಜ ಮತ್ತು ಎಟೆ ಇಟ್ಕೊಂಡ್ಬಿಟ್ಟು ಇನ್ನು ಕೊಯ್ದು ಇವಾಗ ಕಟ್ ಮಾಡ್ತಾಯಿದ್ದಾರೆ. ನಿಜ ನಮ್ಮ ಮಾವ ಮತ್ತು ನಮ್ಮ ಭಾವ ನಮ್ಮ ಮಂಜಣ್ಣ ಅವರಿಬ್ಬರು ಕೋಳಿ ಕಟ್ ಮಾಡೋದ್ರಲ್ಲಂತೂ ಎಕ್ಸ್ಪರ್ಟು, ಅಷ್ಟು ಚೆನ್ನಾಗಿ ಅವ್ರು ಕಟ್ ಮಾಡ್ತಾ ಇರ್ತಾರೆ. ನಮ್ಮ ಮಾವಂತೂ ತುಂಬ ಚೆನ್ನಾಗಿ ಎಲ್ಲ ನೀಟಾಗಿ ಏನು ಕಟ್ ಮಾಡ್ತಾರೆ ಅವರು, ಅವರೇ ಕೊಯ್ದುಬಿಟ್ಟು ಅವರೇ ನೀಟಾಗೆಲ್ಲ ಕಟ್ ಮಾಡಿ ಕೊಡ್ತಾರೆ. ಇನ್ನು ನಾವು ಸಾಕಿರೋವೆ ಇವು. ನಾವು ಹೋದ ಸತಿ ಬಂದಾಗಲೇ ನಮ್ಮ ಮಾವ ಕೊಯ್ಬೇಕಂತ ಇದ್ದರು, ಹೋದ ಸತಿ ಮಿಸ್ ಆಯಿತು. ಅದಕ್ಕೋಸ್ಕರ ಇವಾಗ ಬಂದಿದ್ದೀವಲ್ವ, ಅದಕ್ಕೆ ಇವಾಗ ಎಲ್ಲರೂ ಇದ್ದಾರೆ ಮನೆಯಲ್ಲಿ, ತಿಂತಾರೆ, ಮಕ್ಕಳು ಕೂಡ ಇದ್ದಾರೆ ಅಂತ ಹೇಳಿಬಿಟ್ಟು ಇನ್ನು ಒಂದು ಯಾಟೆ ಒಂದು ಹುಂಜ, ಎರಡು ನಾಟಿ ಕೋಳಿ ತೊಗೊಂಬಿಟ್ಟು ಇನ್ನು ಕಟ್ ಮಾಡ್ತಾಯಿದ್ದಾರೆ. ನಾಟಿ ಕೋಳಿ ಸಾಂಬಾರು ಬೇಯೋದಂದರೆ ಅಷ್ಟು ಸುಲಭ ಅಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾವೆಲ್ಲ ಮನೆಯಲ್ಲೇ ಇದ್ವಿ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ. ಇನ್ನು ಲೇಟ್ ಆಗಿತ್ತು, ನಾವು ತೋಟಕ್ಕೆ ಹೋಗೋಷ್ಟೊತ್ತಿಗೆ 9 ಗಂಟೆ ಕರೆಕ್ಟಾಗಿ ಆಗಿತ್ತು. ಇನ್ನು ಅಷ್ಟೊತ್ತಲ್ಲಿ ಬಾಕ್ಸ್ ಕಟ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಮಗು ಬೇರೆ ಇದ್ದಾನೆ ಅಂತ ಹೇಳಿ ನಾವು ಇಲ್ಲೇ ಲೇಟ್ ಆದರೂ ಪರವಾಗಿಲ್ಲ ಮನೆಯಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇನ್ನು ಏನೇನು ಕೆಲಸಗಳಿರ್ತಾವೋ ಕೆಲಸಗಳೆಲ್ಲ ಮಾಡಿಕೊಂಡು ಇನ್ನು ಅತ್ತೆ, ನಾನು, ಪವಿತ್ರ 3 ಜನನೂ ಸೇರಿ ಇನ್ನು ಕೆಲಸ ಮಾಡ್ಕೊತಾ ಇದ್ದೀವಿ. ಈ ಕಡೆ ಫಸ್ಟ್ ಅನ್ನ ಮುದ್ದೆ ಮಾಡಿಡೋಣ, ಆಮೇಲೆ ಸಾಂಬಾರು ಇಟ್ಟರಾಯ್ತು ಅಂತೇಳ್ಬಿಟ್ಟು ಇನ್ನು ಎಲ್ಲ ಜೋಡಿಸ್ಕೊತಾ ಇದ್ಲು, ಅನ್ನಕ್ಕೆ ಇಟ್ಟಿದ್ಲು. ಈ ಕಡೆ ಬಂದುಬಿಟ್ಟು ಹುಡುಗರಿದ್ರಂತೂ ಮನೆಯಲ್ಲಿ ನಿಜ ಯಾರಾದರೂ ದೊಡ್ಡೋರು ಇರಬೇಕಪ್ಪ, ಇಲ್ಲಾಂದರೆ ಹಿಡಿಯೋದಕ್ಕಾಗೋದಿಲ್ಲ, ಅಷ್ಟು ತರಲೆ ಮಾಡ್ತಾಯಿರ್ತಾರೆ. ನಮ್ಮ ಯೋಶಿತನೂ ಅಷ್ಟೇ ಸಖತ್ತು ತರಲೆ ಮಾಡ್ತಾಳೆ ಅವಳು. ಇನ್ನು ಅವಳು ನೋಡ್ಕೊತ ನಮ್ಮ ಅತ್ತೆ ಕೂತ್ಕೊಂಡಿದ್ರು. ಇನ್ನು ನಮ್ಮ ಮಾವ ಫೈನಲಿ ಕೋಳಿ ಎಲ್ಲ ಕಟ್ ಮಾಡಿಬಿಟ್ಟು ಇನ್ನು ಎಲ್ಲ ರೆಡಿ ಮಾಡಿಕೊಟ್ರು. ಇನ್ನು ಇಲ್ಲಿ ಬಂದುಬಿಟ್ಟು ಸುಮ್ಮನೆ ಒಗ್ಗರಣೆ ಹಾಕೋ ಥರ ಅಷ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಒಲೆ ಮೇಲೆ ಇಡೋಣ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಮುಂಚೆನೇ ಪಾತ್ರೆಗೆ ಬೂದಿ ಎಲ್ಲ ಸವರ್ಬಿಟ್ಟು ರೆಡಿ ಮಾಡಿಕೊಟ್ರು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ತೊಗೊಂಡೋಗಿ ಒಲೆ ಮೇಲೆ ಮಾಡಬೇಕು. ಇದು ಅಷ್ಟು ಸುಲಭವಾಗಿ ಬೇಯೋದಿಲ್ಲಲ್ಲ, ಜಾಸ್ತಿ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ಒಲೆಯಲ್ಲೇ ಮಾಡೋಣ ಅಡುಗೆ ಸಾಂಬಾರು ಅಂತ ಹೇಳಿ ಇನ್ನು ಅಲ್ಲಿಗೆ ತೊಗೊಂಡೋಗೋಣ ಅಂತೇಳಿ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತು ಅರಿಶಿನ ಉಪ್ಪು ಎಲ್ಲ ಹಾಕ್ಬಿಟ್ಟು ಇನ್ನು ಚಿಕನ್ ಪೀಸ್ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಇನ್ನು ಹೊರಗಡೆ ಹೋಗಿ ಇಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಈ ಬೈಲರ್ ಕೋಳಿ ಮತ್ತು ಫಾರಮ್ ಕೋಳಿ ಸ್ವಲ್ಪ ಪರವಾಗಿಲ್ಲ, ಬೇಗನೆ ಬೇಯುತ್ತೆ. ಈ ನಾಟಿ ಕೋಳಿಗಳು ಬಂದುಬಿಟ್ಟು ಬೇಯೋದಿಲ್ಲ, ಅಂದರೆ ಸ್ವಲ್ಪ ಚಿಕ್ಕ ವಯಸ್ಸಾದರೆ ಸ್ವಲ್ಪ ಬೇಗ ಬೇಯ್ತವೆ. ಇದು ತುಂಬ ದಿನಗಳ್ದಲ್ಲ, ತಿಂಗಳದು ಸ್ವಲ್ಪ ಚೆನ್ನಾಗಿ ಬಲ್ತ್ಬಿಟ್ಟಿತ್ತು ಹುಂಜ ಏಟೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ ಬೇಯಿಸೋದು. ಇನ್ನು ಕುಕ್ಕರ್ಗೆ ಹಾಕ್ಬೋದು. ನಮ್ಮ ಮನೇಲಿ ಕುಕ್ಕರಲ್ಲಿ ಮಾಡೋ ಸಾಂಬಾರುಗಳಾಗಲಿ ಅನ್ನ ಆಗಲಿ ಯಾರು ಕೂಡ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಮೇನಾಗಿ ನಮ್ಮ ಅತ್ತೆ ಮಾವನೇ ಕೂಡ ತಿನ್ನೋದಿಲ್ಲ ಅವ್ರು ಕುಕ್ಕರಲ್ಲಿ ಮಾಡಿರೋದು. ಅವ್ರಿಗೆ ಏನಿದ್ರು ಕೂಡ ಲೇಟಾದರೂ ಪರವಾಗಿಲ್ಲ, ಇನ್ನು ಪಾತ್ರೆಯಲ್ಲೇ ಚೆನ್ನಾಗೇ ಬೇಯಿಸಿ ಮಾಡಬೇಕು. ಇನ್ನು ಅದಕ್ಕೋಸ್ಕರ ಇನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಸಾಂಬಾರು ಬೇರೆ ಅಲ್ವಾ. ಇನ್ನು ಕುಕ್ಕರು ಸ್ವಲ್ಪ ಇನ್ನೂ ದೊಡ್ಡ ಕುಕ್ಕರ್ ಇದೆ, ಆದ್ರೂ ಆಗು ಇಡ್ಸುತ್ತಾ ಇಲ್ಲ, ಸುಮ್ಮನೆ ಯಾಕೆ ಅದು ಇದು ಎರಡೆರಡು ಮಾಡೋದಂತ ಹೇಳಿ ಇನ್ನು ಪಾತ್ರೆಯಲ್ಲೇ ಇಟ್ಟು ಇದು ಮಾಡ್ತಾಯಿದ್ದಾಳೆ. ಅದು ಸಾಂಬಾರು ಮಾತ್ರ ಸಖತ್ತಾಗಿತ್ತು. ಇನ್ನು ಗೊತ್ತಲ್ವ ನಾಟಿ ಕೋಳಿ ಸಾಂಬಾರು ಯಾವ ಥರ ಇರುತ್ತೆ ಟೇಸ್ಟ್ ಅಂತ ಹೇಳಿ. ಇನ್ನು ಇಲ್ಲಂತೂ ಸಿಕ್ಕಾಪಟ್ಟೆ ತರಲೆ, ಮಕ್ಕಳಂತೂ ಅವ್ರನ್ನ ಕಂಟ್ರೋಲಾಗಿ ತರೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟು ತರಲೆ ಮಾಡ್ತಾಯಿದ್ರು. ಇನ್ನು ಓಡೋಗೋದು, ಓಡಿಸ್ಕೊಂಡು ಹೋಗೋದು, ಮತ್ತು 2-3 ಸತಿ ದಬ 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 ಕೆಳಗೆ ಬೀಳೋದು, ಅವೆಲ್ಲ ಆದಮೇಲೆ ಇನ್ನು ಫೈನಲಿ ನಮ್ಮ ಅತ್ತೆ ಒಂದು ಸೇಬೆಹಣ್ಣಿತ್ತು, ಕಟ್ ಮಾಡಿಕೊಡ್ತೀನಿ ಬನ್ನಿ ಅಂತ ಹೇಳಿ ಇನ್ನು ಮೂರು ಜನನ ಕರ್ಕೊಬಂದು ಹಣ್ಣೆಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಯೋಶಿತ ಅಂತೂ ಎಷ್ಟು ಚುರುಕಿದಾಳೆ ಅಂದರೆ ಸಖತ್ತು ಚುರುಕಿದಾಳೆ. ಇವಾಗಲೇ ಅವ್ಳು ನಿಜವಾಗ್ಲೂ ಏನಾದರೂ ಹೇಳಿ ಚೆನ್ನಾಗಿ ಅರ್ಥ ಮಾಡ್ಕೊತಾಳೆ. ಮತ್ತು ABCD ಹೇಳಿದ್ರು ಕೂಡ ಎ ಅಂದರೆ ಬಿ ಅಂತಾಳೆ, ಅ ಆ ಹೇಳಿದ್ರು ಅಷ್ಟೇ, ಅ ಆ ಹೇಳಮ್ಮ ಅಂದರೆ ಆ ಆ ಅಂತಾಳೆ. ಏನೋ ಒಂಥರ ಅವಳಿಗೆ ಎಷ್ಟು ಇಂಟ್ರೆಸ್ಟು ಅಂದರೆ ನಿಜವಾಗ್ಲೂ ಹೆಣ್ಮಕ್ಳೇ ಬೆಸ್ಟು ಅಂತ ಹೇಳ್ಬೋದು. ಈ ಹುಡುಗರು ಇದ್ದಾರಲ್ವ, ಎಷ್ಟನೇ ಹೇಳ್ಕೊಡು ಉಲ್ಟಂ ಪಲ್ಟಂ ಉಲ್ಟಂ ಪಲ್ಟಂ ಹೇಳ್ತಾನೇ ಇರ್ತಾರೆ. ಇನ್ನು ನಮ್ಮ ಯೋಶಿತ ಓದ್ಕೊತಾ ಇದ್ದಾಳೆ. ನಮ್ಮ ಮನೆಯವರು ಕೂಡ ಮಾತಾಡಿಸ್ತಾ ಇದ್ದಾರೆ ಇವಾಗ, ಏನು ಓದ್ಕೊತಾ ಇದೆಯಮ್ಮ ಅಂತ ಹೇಳಿ. ಒಂಥರ ಚೆನ್ನಾಗಿದೆ ಎಲ್ಲರ ಬಾಂಡಿಂಗು. ನಮ್ಮ ಅಣ್ಣ, ನಮ್ಮ ಮಂಜಣ್ಣ, ನಮ್ಮ ಮನೆಯವರಂತೂ ಅಣ್ಣ ತಮ್ಮಂದರು ಅಂತಲೇ ಅನಿಸೋದಿಲ್ಲ, ಸ್ವಂತ ಫ್ರೆಂಡ್ಸ್ ಥರ ಇರ್ತಾರೆ ಯಾವಾಗಲೂ ಕೂಡ ಅಷ್ಟೇ. ಏನೇ ಇದ್ದರೂ ಕೂಡ ಒಬ್ರಿಗೊಬ್ರು ಶೇರ್ ಮಾಡ್ಕೊತಾ ಇರ್ತಾರೆ, ಅಷ್ಟು ಚೆನ್ನಾಗಿದೆ ಅವ್ರ ಬಾಂಡಿಂಗು. ಇನ್ನು ಬೆಳಗ್ಗೆದು ಅನ್ನ ಮುದ್ದೆ ಎಲ್ಲ ಹಂಗೆ ಮಿಕ್ಕಿತ್ತು, ನಾವು ಅದನ್ನು ವೇಸ್ಟ್ ಮಾಡೋದಿಲ್ಲ. ಇನ್ನು ಹಂಗೆ ಅದನ್ನು ಅನ್ನ ಮುದ್ದೆನೇ ಹಾಕ್ಬಿಟ್ಟು ಮುರಿದಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ನೀರು ಕಾಯಿಸ್ಬಿಟ್ಟು, ನೀರು ಚೆನ್ನಾಗಿ ಅಂದರೆ ಬಿಸಿ ಆದಮೇಲೆ ಅನ್ನನ ಮುದ್ದೆನ ಮುರಿದಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಅದು ಸ್ವಲ್ಪ ಮೇಲ್ಗಡೆದೆಲ್ಲ ನೀರೆಲ್ಲ ಬಸಿದ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿ ಆಮೇಲೆ ಹಿಟ್ಟು ಹಾಕ್ಬಿಟ್ಟು ಮುದ್ದೆ ಮಾಡ್ತೀವಿ. ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಕೂಡ ವೇಸ್ಟ್ ಮಾಡಲ್ಲ. ಇನ್ನು ಟೈಮ್ ಸುಮಾರು ಆಗಲೇ 8:45 ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಟೈಮು ಆಗಲೇ ಓವರ್ ಆಗಿಬಿಟ್ಟಿತ್ತು. ಇನ್ನು ಒಲೆ ಮೇಲೆ ಕೂಡ ಸಾಂಬಾರು ಬೇಯ್ತಾಯಿತ್ತು. ಸರಿ ಅಂತೇಳ್ಬಿಟ್ಟು ಇನ್ನು ನಮ್ಮ ಅತ್ತೆ ಟೈಮ್ ಆಗುತ್ತಪ್ಪ ಅಂತ ಹೇಳಿ ಇನ್ನು ನನಗೂ ನಮ್ಮ ಮನೆಯವ್ರಿಗೂ ಊಟಕ್ಕೆ ಬಡಿಸ್ತಾ ಇದ್ದಾರೆ. ಸ್ವಲ್ಪ ತಿಂದು ಹೋಗ್ರಿ, ಮತ್ತು ಬೆಳಗ್ಗೆ ಬಂದು ಊಟ ಮಾಡೋರಂತೆ, ಟೈಮ್ ಆಗಿಬಿಟ್ಟಿದೆ ಅಂತ ಹೇಳಿ. ಇನ್ನು ನಾನು ಅಷ್ಟೇ ಕಲ್ಯಾಣನಿಗೆ ಊಟ ಮಾಡಿಸ್ಕೊಂಡು ನಾನು ಕೂಡ ಊಟ ಮಾಡಿ ಇನ್ನು ಹೋಗೋಷ್ಟೊತ್ತಿಗೆ 9 ಗಂಟೆ ಆಯಿತು ಫ್ರೆಂಡ್ಸ್ ನೈಟು.